ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮನ್ನು ಅವ್ರು ಯಾಕೆ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ? ಅವ್ರ ಮನಸ್ಸಲ್ಲಿ ನಿಮ್ಗೆ ಏನಾದ್ರು ಹೇಳಬೇಕು ಅಂತ ಅನ್ನಿಸ್ತಾ ಇದೆಯಾ? ಈ ಕಾರ್ಡ್ ಮುಖಾಂತರ ಏನು ಮೆಸೇಜ್ಗಳು ಬರಬಹುದು ಹಾಗೆ ನೋಡೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಇಲ್ಲಿ ಏನು ಮೆಸೇಜ್ ಬರುತ್ತೆ ನೋಡೋಣ. ರಿಲೀಸ್ ಬರ್ತಾ ಇದೆ. ಮತ್ತೊಂದು ಅಕ್ಸೆಪ್ಟೆನ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎನ್ಲೈಟನ್ಮೆಂಟ್, ನಿಮ್ಗೇನೋ ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಅವ್ರ ಮನಸ್ಸು ಪರಿವರ್ತನೆ ಆಗಿದೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಇಲ್ಲಿಂದ ಒಂದು ಕಾರ್ಡ್ ನೋಡೋಣ, ಏನು ಮೆಸೇಜ್ ಬರುತ್ತೆ ನಿಮಗೆ? Reveal, I want to tell you the truth ಅಂತ ಹೇಳ್ತಾ ಇದ್ದಾರೆ. Guilty, I feel pain from the damage I have caused. ಏನೋ ಗಿಲ್ಟ್ ಫೀಲ್ ಆಗ್ತಾ ಇದೆ, ರಿಗ್ರೆಟ್ಸ್ ಇತ್ತು, ಪಶ್ಚಾತ್ತಾಪ ಇತ್ತು, ಏನೋ ಎನ್ಲೈಟನ್ಮೆಂಟ್ ಆಗಿದೆ, ಮನಸ್ಸು ಪರಿವರ್ತನೆ ಆಗಿದೆ. ಹಿಂದೆ ನಿಮ್ಗೆ ಎಷ್ಟೋ ಸರಿ ಸುಳ್ಳು ಹೇಳಿರ್ಬೋದು, ನಿಮ್ಮಿಂದ ದೂರ ಆಗಿರಬಹುದು, ನಿಮ್ಮನ್ನು ಅವಾಯ್ಡ್ ಮಾಡಿರಬಹುದು, ಅಥವಾ ನಿಮ್ಗೆ ಹೆಚ್ಚು ಟೈಮ್ ಕೊಡ್ತಾ ಇರಲಿಲ್ಲ, ಈ ರಿಲೇಷನ್ಶಿಪ್ನಲ್ಲಿ ಯಾವುದೇ ಕ್ಲಾರಿಟಿ ಕೊಡ್ತಾ ಇರಲಿಲ್ಲ ನಿಮಗೆ. ಆದರೆ ಈಗ ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋ ಮನಸ್ಸಾಗಿದೆ, ಅವ್ರ ಸೈಡ್ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದಿದೆ. ಅವರ ಈ ಸ್ವಭಾವದಿಂದ ನಿಮ್ಗೆ ಎಷ್ಟೋ ಸರಿ ಬೇಜಾರಾಗಿದೆ, ಅದ್ರ ಹಿಂದೆ ಇರೋ ನಿಜ ನಿಮಗೆ ಹೇಳ್ಕೋಬೇಕು ಅನ್ನೋ ಮನಸ್ಸಾಗಿದೆ. ನಿಮ್ಮಿಬ್ಬರಲ್ಲಿರೋ ಕನ್ಫ್ಯೂಷನ್ಸ್ನ ಕ್ಲಿಯರ್ ಮಾಡ್ಕೋಬೇಕು, ಎಲ್ಲ ರಿಲೀಸ್ ಮಾಡ್ಕೋಬೇಕು ಅನ್ನೋ ಮನಸ್ಸಾಗಿದೆ ಅವ್ರಿಗೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಹೇಳುತ್ತೆ, ಏನು ಕಾರ್ಡ್ಸ್ ಬರುತ್ತೆ? ಇವೆಲ್ಲ ಕಾರಣದಿಂದ ನಿಮ್ಮನ್ನು ಅವರು ಭೇಟಿ ಮಾಡಬೇಕು ಹಾಗೆ ಅನ್ಕೊಂಡಿರಬಹುದು. ಇಲ್ಲೊಂದು Nine of Wands, Eight of Pentacles, Five of Cups, ಹಾಗೆ ಲವರ್ಸ್ ಕಾರ್ಡ್ ಬರ್ತಾ ಇದೆ, ಜಸ್ಟಿಸ್ ಇದೆ. ಇಲ್ಲೊಂದು ಫೋರ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಸಾಕಷ್ಟು ನಿಮ್ಮ ಬಗ್ಗೆ ಯೋಚನೆ ಮಾಡಿದ್ದಾರೆ, ಹಾಗೆ ಏನೋ ಫೈನಾನ್ಷಿಯಲ್ ಇಶ್ಯೂಸ್ ಇದೆ ಅನ್ನೋದು ಬರ್ತಾ ಇದೆ. ಅವ್ರು ಯಾವುದೋ ಜಾಬ್ಗೆ ಟ್ರೈ ಮಾಡ್ತಾ ಇರಬಹುದು, ಅಥವಾ ಏನೋ ಬಿಸ್ನೆಸ್ನಲ್ಲಿ ಬ್ಯುಸಿಯಾಗಿರಬಹುದು ಅನ್ನೋದಿದೆ. ಕೆಲವು ಕಾಲ ನಿಮ್ಮಿಂದ ದೂರ ಆಗಿದ್ದಾರೆ, ಆದರೆ ಅದರ ರಿಗ್ರೆಟ್ಸ್ ಇದೆ, ಪಶ್ಚಾತ್ತಾಪ ಇದೆ. ನಿಮ್ಗೆ ಹೇಳ್ದೆ ಕೇಳದೆ ಅವರು ದೂರ ಆಗಿರಬಹುದು.
ಇಲ್ಲಿ ಇಬ್ಬರಲ್ಲೂ ತುಂಬ ದಿನದ ಫ್ರೆಂಡ್ಶಿಪ್ ಇದೆ. ಆದರೂ ಅವರು ನಿಮ್ಗೆ ಯಾವುದೂ ಕ್ಲಾರಿಟಿ ಕೊಡ್ತಾ ಇರಲಿಲ್ಲ. ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರಾ ಇಲ್ವಾ ಅನ್ನೋ ಅನುಮಾನ ನಿಮ್ಗೆ ಆಗಾಗ ಬರ್ತಾ ಇತ್ತು. ಆದರೆ ಅವ್ರ ಸ್ವಭಾವನೆಲ್ಲ ನೀವು ಬ್ಯಾಲೆನ್ಸ್ ಮಾಡ್ಕೋತಾ ಇದ್ರಿ. ಅವ್ರು ನಿಮಗೆ ಟೈಮ್ ಕೊಡ್ತಾ ಇರಲಿಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ರು, ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡ್ತಾ ಇದ್ರು. ಇದನ್ನೆಲ್ಲ ನೀವು ಸಹಿಸ್ಕೊಂಡಿದ್ರಿ, ಮ್ಯಾನೇಜ್ ಮಾಡ್ತಾ ಇದ್ರಿ ಅನ್ನೋದಿದೆ. ಅದ್ರ ಬಗ್ಗೆ ಈಗ ಅವ್ರಿಗೆ ರಿಗ್ರೆಟ್ಸ್ ಇದೆ, ಬೇಜಾರಾಗ್ತಾ ಇದೆ. ಕೆಲವು ಸರಿ ಜೀವನದ ನಿರ್ಧಾರಗಳನ್ನ ತಗೊಳ್ಳೋಕೆ ಸಮಯ ಬೇಕಾಗುತ್ತೆ. ಅಲ್ಲೊಂದು ಪರ್ಫೆಕ್ಟ್ ಟೈಮ್ ಅನ್ನೋದು ಇರುತ್ತೆ. ಅವ್ರು ನಿಮ್ಮನ್ನ ಬೇಕಂತ ಅವಾಯ್ಡ್ ಮಾಡ್ತಾ ಇರಲಿಲ್ಲ, ಪರಿಸ್ಥಿತಿಗಳ ಕಾರಣ ನಿಮ್ಮಿಂದ ಸ್ವಲ್ಪ ಕಾಲ ದೂರ ಇದ್ರು ಅನ್ನೋದಿದೆ. ಯಾಕೆಂದರೆ ನಿಮಗೆ ಸರಿಯಾದ ಉತ್ತರ ಕೊಡೋಕ್ಕಾಗ್ತಾ ಇರಲಿಲ್ಲ. ಅವ್ರ ಮನಸ್ಸಲ್ಲಿ ಯಾವುದೇ ನಿರ್ಧಾರಗಳನ್ನ ತಗೊಂಡಿರಲಿಲ್ಲ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಸಮಸ್ಯೆಗಳಿರುತ್ತೆ. ಕೆಲವರೆಲ್ಲನೂ ಹೇಳ್ಕೋತಾರೆ, ಕೆಲವರು ಹೇಳ್ಕೊಳ್ಳೋಕೆ ಇಷ್ಟಪಡಲ್ಲ. ಇವ್ರಿಗೆ ನಿಮಗೆ ಕ್ಲಾರಿಟಿ ಕೊಡೋಕ್ಕಿಂತ ಹೆಚ್ಚಾಗಿ ಅವರ ಫೈನಾನ್ಷಿಯಲ್ ಪೊಸಿಷನ್ ಸ್ಟ್ರಾಂಗ್ ಮಾಡ್ಕೋಬೇಕು ಅನ್ನೋದಿತ್ತು. ಬರೀ ಪ್ರೀತಿ ಹೊಟ್ಟೆ ತುಂಬಿಸಲ್ಲ ಅಲ್ವಾ? ಆದರೆ ಅವ್ರ ಜೊತೆಗೆ ನೀವಿದ್ದೀರಾ ಅನ್ನೋ ನೆನಪು ಇದೆ. ಮತ್ತೆ ಈಗ ನಿಮ್ಮನ್ನು ಭೇಟಿ ಮಾಡಬೇಕು ಅನ್ನಿಸ್ತಾ ಇದೆ. ಅವ್ರ ಮನಸ್ಸಲ್ಲಿರೋದನ್ನೆಲ್ಲ ರಿವೀಲ್ ಮಾಡ್ಕೋಬೇಕು ಅನ್ನೋದಿದೆ. ಆದರೆ ಮೇಯ್ನಾಗಿ ಇಲ್ಲಿ ಅಕ್ಸೆಪ್ಟೆನ್ಸ್ ಇಶ್ಯೂ ಬರ್ತಾ ಇದೆ. ಇದಕ್ಕೆ ನೀವೇನು ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಮನಸ್ಸು ಹೇಗಿದೆ ನೋಡೋಣ. ಇಲ್ಲಿ ಕಿಂಗ್ ಆಫ್ ಪ್ಯಾಂಟಿಕಲ್ಸ್ ಬರ್ತಾ ಇದೆ, ಮತ್ತೊಂದು ಮ್ಯಾಜಿಷಿಯನ್ ಇದೆ, ಹಾಗೆ ಕ್ವೀನ್ ಆಫ್ ಕಪ್ಸ್ ಇದೆ, ಇಲ್ಲೊಂದು ಟೆನ್ ಆಫ್ ಕಪ್ಸ್ ಇದೆ, ಇಲ್ಲೊಂದು ತ್ರೀ ಆಫ್ ಪ್ಯಾಂಟಿಕಲ್ಸ್ ಬರ್ತಾ ಇದೆ, ಹಾಗೆ the devil card ಬರ್ತಾ ಇದೆ. ನಿಮಗೆ ಅವ್ರ ಜೊತೆ ಮಾತಾಡೋದು, ಅವರ ಫ್ರೆಂಡ್ಶಿಪ್ ಒಂಥರ ಅಡಿಕ್ಷನ್ ಆಗಿದೆ. ಅವರನ್ನು ನೀವು ತುಂಬ ಹಚ್ಕೊಂಡಿದ್ದೀರಾ, ತುಂಬ ಭಾವನೆಗಳಿದೆ. ಇಲ್ಲೊಂದು ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಇದೆ ಇಬ್ಬರಲ್ಲೂ. ಆಲ್ರೆಡಿ ನೀವು ಲೈಫಲ್ಲಿ ಚೆನ್ನಾಗಿ ಸೆಟ್ಲ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ನಿಮ್ಮ ಲೈಫ್ಗೆ ಅವರು ಪರ್ಫೆಕ್ಟ್ ಅಂತ ಅನ್ನಿಸ್ತಾ ಇತ್ತು. ಅವ್ರ ಜೊತೆ ಮದುವೆ ಮಾಡ್ಕೋಬೇಕು, ಜೀವನ ಕಳಿಬೇಕು ಅನ್ನೋ ಆಸೆ ಇತ್ತು. ಆಗಾಗ ನೀವು ಅವರನ್ನು ಕೇಳಿರೋದುಂಟು. ಇದೇ ವಿಷಯಕ್ಕೆ ಅವರು ನಿಮ್ಮ ಕಣ್ತಪ್ಪಿಸಿ ಓಡಾಡ್ತಾ ಇದ್ರು ಅನ್ನೋದಿದೆ. ನೀವು ಲೈಫಲ್ಲಿ ಚೆನ್ನಾಗಿ ಸೆಟ್ಲ್ ಆಗಿರೋದ್ರಿಂದ ಮನೆಯಲ್ಲೂ ನಿಮಗೆ ಮದುವೆ ಮಾತುಕತೆಗಳು ನಡೀತಾ ಇದೆ ಅನ್ನೋದು ಇದೆ. ಮನಸ್ಸಲ್ಲಿ ನೀವು ಯಾರೋ ವ್ಯಕ್ತಿನ ಇಷ್ಟಪಟ್ಟಿದ್ದೀರಾ, ಅವ್ರ ಜೊತೆ ಜೀವನ ಕಳಿಬೇಕು ಅನ್ನೋ ಆಸೆ ಇದೆ. ಆ ಕಡೆಯಿಂದ ನಿಮ್ಗೇನೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಅವರಿಗೋಸ್ಕರ ಕಾಯ್ತಾ ಇದ್ದೀರಾ, ಅವ್ರೇನಾದ್ರು ಹೇಳಬಹುದಾ ಹಾಗೆ ನಿಮ್ಮ ಮನಸ್ಸು ಕಾಯ್ತಾ ಇದೆ. ತುಂಬ ದಿನದಿಂದ ಆತ್ಮೀಯತೆ ಬೆಳೆದಿರೋದ್ರಿಂದ ಅವ್ರ ಜೊತೆ ಮಾತಾಡೋದು, ಅವ್ರ ಜೊತೆ ಟೈಮ್ ಪಾಸ್ ಮಾಡೋದು ನಿಮ್ಗೆ ಅಡಿಕ್ಷನ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಹೀಗೆ ಅವರು ನನ್ನ ಜೀವನ ಪೂರ್ತಿ ಇರಬೇಕು ಹಾಗೂ ಅನ್ನಿಸ್ತಾ ಇದೆ ನಿಮಗೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ, ಏನು ಕಾರ್ಡ್ಸ್ ಬರುತ್ತೆ ನೋಡೋಣ.
ಇಲ್ಲೊಂದು ಪಾಸ್ಟ್ ಲೈಫ್ಸ್ ಇದೆ, ಏನೋ ಕನೆಕ್ಷನ್ ಇದೆ ಇಬ್ಬರಲ್ಲಿ. The creator, ಆ ದೇವರು ಮಾಡಿದಂಥ ಫ್ರೆಂಡ್ಶಿಪ್ ಇಬ್ಬರದು. The rebel, ಈಗ ಅವರು ನಿಮ್ಮಿಂದ ದೂರ ಇದ್ದಾರೆ. ನೀವು ಹೇಳಿದ ಮಾತು ಏನು ಕೇಳ್ತಾ ಇಲ್ಲ ಅವರು. ಹಾಗೆ ಇಲ್ಲೊಂದು ಫುಲ್ ಕಾರ್ಡ್ ಬರ್ತಾ ಇದೆ, ಗಿಲ್ಟ್ ಫೀಲ್ ಆಗ್ತಾ ಇದೆ, ಎಕ್ಸಾಷನ್ ಇದೆ. ನೀವು ಅವರನ್ನ ಸಾಕಷ್ಟು ಕೇಳಿದ್ದೀರಾ, ಅವ್ರು ಯಾವುದೇ ಕ್ಲಾರಿಟಿ ಕೊಡ್ತಾ ಇಲ್ಲ. ಹಾಗೆ ಇಲ್ಲೊಂದು ಪ್ಲೇಫುಲ್ನೆಸ್ ಬರ್ತಾ ಇದೆ. ಶುರುನಲ್ಲಿ ಅಂತ ಏನೂ ಆತ್ಮೀಯತೆ ಇರಲಿಲ್ಲ, ಫ್ರೆಂಡ್ಶಿಪ್ ಇತ್ತು. ಈಗ ಅಟ್ಯಾಚ್ಮೆಂಟ್ ಬೆಳೆದಿದೆ. ನಿಮಗೆ ಸುಳ್ಳು ಹೇಳಿದ್ದಕ್ಕೆ, ನಿಮ್ಮಿಂದ ದೂರ ಆಗಿರೋದಕ್ಕೆ ಗಿಲ್ಟ್ ಫೀಲ್ ಆಗ್ತಾ ಇದೆ. ನಿಮಗೆ ಕ್ಲಾರಿಟಿ ಕೊಡಬೇಕು ಅಂತ ಅನ್ನಿಸ್ತಾ ಇದೆ. ಅವ್ರ ಮನಸ್ಸಲ್ಲಿರೋ ಭಾವನೆಗಳನ್ನ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಹಾಗೆ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದು ಇದೆ. ಇಷ್ಟು ದಿನ ನಿಮ್ಮಿಬ್ಬರಲ್ಲಿದ್ದ ಕನ್ಫ್ಯೂಷನ್ಸ್ ರಿಲೀಸ್ ಆಗುತ್ತೆ ಅನ್ನೋದಿದೆ. ಇದಕ್ಕೆ ಫೈನಲ್ ಆಗಿ ಏಂಜಲ್ಸಿಂದ ಏನು ಮೆಸೇಜ್ ಇದೆ ನೋಡೋಣ. ಬಿಗ್ ಹ್ಯಾಪಿ ಚೇಂಜಸ್ ಅನ್ನೋದು ಬರ್ತಾ ಇದೆ. ಬಾಟಮ್ನಲ್ಲಿ ಇಂಪ್ರೂವಿಂಗ್ ಹೆಲ್ತ್. ಇಲ್ಲಿ ಅವ್ರ ಮನಸ್ಸು ಪರಿವರ್ತನೆ ಆಗಿದೆ. ಹಾಗೆ ನಿಮಗೆಲ್ಲನೂ ಹೇಳ್ಕೋಬೇಕು ಅನ್ನೋದಿದೆ. ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಮನ್ನು ಭೇಟಿ ಮಾಡಬೇಕು ಹಾಗೆ ಅನ್ಕೊಂಡಿದ್ದಾರೆ. ಏಂಜಲ್ಸಿಂದ ಇಲ್ಲೊಂದು ಬಿಗ್ ಹ್ಯಾಪಿ ಚೇಂಜಸ್ ಬರ್ತಾ ಇದೆ. ಅವ್ರ ಮನಸ್ಸು ಪರಿವರ್ತನೆ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಚೇಂಜಸ್ ಇದೆ. ಏಂಜಲ್ಸಿಂದ ಇಲ್ಲೊಂದು ಹ್ಯಾಪಿ ಚೇಂಜಸ್ ಬರ್ತಾ ಇದೆ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿನ ನೀವು ಸದ್ಯದಲ್ಲೇ ಭೇಟಿಯಾಗಬಹುದು, ಅಥವಾ ಅವರಿಂದ ಕಾಲ್ ಬರ್ಬೋದು, ಇಲ್ಲ ಮೆಸೇಜ್ ಬರಬಹುದು. ಹಾಗಿಲ್ಲಿ ಅನ್ನಿಸ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.